ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಆಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಎರಡು ದಿನ ಆಯಿತು ಗೈಸ್ ಡ್ಯೂಟಿಗೆ ಹೋಗಿ, ಡ್ಯೂಟಿಗೆ ಹೋಗಿಲ್ಲ. ಇವತ್ತು ಹೋಗ್ಬೇಕು. ನೈಟ್ ಶಿಫ್ಟ್ ಇತ್ತು, ಹೋಗೋಕ್ಕಾಗಿಲ್ಲ. ಬೆಟರ್ ಆಗಿದ್ದೀನಿ. ನೆನ್ನೆ ಹೋಗ್ಬೋದಿತ್ತು, ಆರಾಮಾಗಿತ್ತು. ಸ್ವಲ್ಪ ನಮ್ಮ ನವಿಗೆ ಹುಷಾರಿಲ್ವಲ್ಲ, ಅದರಿಂದ ಹೋಗೋಕ್ಕಾಗಲಿಲ್ಲ.
ಗಾಡಿ ಇತ್ತು ನಿನ್ನಲ್ಲಿ, ಗಾಡಿ ಇತ್ತು ನಿನ್ನಲ್ಲಿ.
ಏನು ಮಗನೇ? ನಂದು ಗಾಡಿ ಇತ್ತಂತ. ಏನು ಗಾಡಿ ಮಗನೇ?
ಏ ಬೂಮ್ ಅಂತ.
ಅಯ್ಯೋ, ನಮ್ಮ ಖುಷಿನ ಎಬ್ರಿಸ್ಕೊಂಡು ಕರ್ಕೊಂಬಂದಿಲ್ಲ ಅಂತ ನೋಡಿ ಗೈಸ್, ಹೊಡಿಯಕ್ಕೆ ಬಂದವನೇ. ಅಯ್ಯೋ ಅಂತ. ಜೈ ಖುಷಿಗೆ ಜೈ, ಜೈ ಖುಷಿಗೆ ಜೈ. ಪಾಪ ಅದಕ್ಕೂ ಯಾಕೆ ಆಯ್ತಿಲ್ಲ ಗೈಸ್. ಅದು ಏನು ಗೊತ್ತಲ್ಲ, ವೈ ವೈರಲ್ ಫೀವರ್, ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಹರಡುತ್ತೆ. ಬಾ ಮನೇಲಿ.
ಅಪ್ಪ ಅಪ್ಪ ನಂಗೆ ಗಾಡಿ ಹಾಕೋಗಳು, ಗಾಡಿ ಹಾಕೋಗಳು ಇದರಲ್ಲಿ.
ನೆನ್ನೆ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗ್ಬಿಟ್ಟಿದ್ ಮೂಗು. ಗೇಮ್ ಆಡ್ಬೇಕಂತ ಗೈಸ್, ಗೇಮ್ ಹಾಕ್ಬಿಡಿ ಅಂತ ಕೇಳ್ತಾ ಇರೋದು. ಸೊ ನಾವು ಇವಾಗ ತಾನೇ ಎದ್ದಿದ್ದೀನಿ, ಅದಕ್ಕೆ ಕಣ್ಣೆಲ್ಲ ಒಂಥರ ಆಗಿದೆ. ನಮ್ಮ ದಿವ ಎಲ್ಲರ್ಕಿಂತ ಫಸ್ಟ್ ಎದ್ದಿದ್ದಾನೆ ಇವತ್ತು. ಏಳು ಗಂಟೆಗೆ ಎದ್ದಿದ್ದಾನೆ. ನಾನು ಎಂಟು ಗಂಟೆಗೆ ಎದ್ದೆ, ನಮ್ಮ ದಿವ ಏಳು ಗಂಟೆಗೆ ಎದ್ದಿದ್ದಾನೆ. ನಮ್ಮ ಖುಷಿ ಎಂಟೂವರೆಗೆ ಎದ್ದಿದೆ ಅಲ್ವಾ ಬೇಬಿ? ನಮ್ಮ ನವಿ ಎದ್ಬಿಟ್ಟು ಆಲ್ರೆಡಿ ತಿಂಡಿ ಮಾಡಿದ್ದಾರೆ. ಸೊ ಬನ್ನಿ, ಏನು ಗೈಸ್, ಕಸ ಎಲ್ಲ ಹೊಡಿತಾ ಇದ್ದಾರೆ ಬೆಳಗ್ಗೆ ಎದ್ದ ತಕ್ಷಣ. ಇವಾಗ ತಿಂಡಿ ರೆಡಿ ಮಾಡಿದ್ದಾರೆ. ಚಿತ್ರಾನ್ನ, ಇದಕ್ಕೆ ಹುಣಸೆ ಹುಳಿ ಹಾಕೋಣ ಅಂತ ಇಟ್ಟಿದ್ದಾರೆ. ಹುಣಸೆ ಹುಳಿ ಬೇಡ ರೀ, ನಾನು ನಿಂಬೆಹಣ್ಣು ತಗೊಂಬತ್ತೀನಿ, ವೆಯ್ಟ್ ಮಾಡಿರಿ ಅಂತ ಹೇಳಿದ್ದೀನಿ. ಇಲ್ಲಿ ಕಡಲೆ ಬೀಜನೂ ಸಪ್ರೇಟ್ ಹುರಿದಿಕ್ಕಿದ್ದಾರೆ
ಅಪ್ಪ ಗೇಮ್ ಹಾಕೋಗಳು ಅಪ್ಪ ಗೇಮ್ ಹಾಕೋಗಳು ಗಾಡಿನ
ಚಿತ್ರಾನ್ನಕ್ಕೋಸ್ಕರ. ಸಾಂಬಾರು, ಇದು ಅನ್ನ. ಅನ್ನ ತಿಂದೇನವಾ? ಬೆಳಗ್ಗೆ ಹಾಲು ತಂದಿಲ್ಲ ಗೈಸ್, ಹೋಗಿ ಹಾಲು ತರಬೇಕು ನಮ್ಮ ಮಕ್ಳಿಗೆ. ಹಾಲು ಕುಡ್ದಿಲ್ಲ.
ಗಾಡಿ ಗಾಡಿ ಹಾಕೋಗಳು ಗಾಡಿ
ಊರಲ್ಲಿದ್ರೆ ಇಷ್ಟೊತ್ತಿಗೆ ಹಾಲು ಕುಡ್ದು.
ಆರ್ ಗಂಟೆಗೆ ಆಗಿರೋದು.
ಹಾಕೋಗಳು ಗಾಡಿ ಹಾಕೋಗಳು ಪಾದಲೆ
ಅಮ್ಮ ಐದ್ ಗಂಟೆಗೆ ದೊಡ್ಡವರಲ್ಲ.
ಇದು ಸ್ಲೇಟ್ ಕೊಡು ನವಿ, ಇವನಿಗೇನೋ ಗಾಡಿ ಬೇಕಂತೆ.
ಕಲ್ಸ್ಕೊಟ್ಟಿರೋದು ಯಾರು?
ಬೇಡ ನೋಡಿ ಗೈಸ್, ನಾನು ಏನು ಕಲ್ಸ್ಕೊಟ್ಟಿಲ್ಲ.
ನೀವೇ ತಾನೇ? ಆ ಗೇಮ್ ಹಾಕು ಕುಡ್ಕೊಬಿಡೋದು.
ಬೆಳ್ ಬೆಳಗ್ಗೆನೆ ಗೇಮ್ ಆಡ್ತೀನಿ ಅಂತ ಬಂದ. ಸುಮ್ಮನೆ ರಾತ್ರಿ ತೋರಿಸ್ತಿ ಹಿಂಗೆ ಮಗನೇ ಆಡೋದು ಅಂತವ, ಅದನ್ನ ಹಿಡ್ಕೊಂಬಿಟ್ಟವನೆ. ಗೇಮ್ ಆಡ್ಬಾರ್ದು ಮಗನೇ, ಕಣ್ಣು ಹೋಯ್ತವೆ, ಕಣ್ಣು ಹೋಗ್ತವೆ.
ಬೇಕು
ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಹಂಗೆ ಮಗ ಸೇರ್ಕೊಂಡು
ಬೇಗ ಕರು
ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಕ್ ಬಟ್ಟೆಗಳಿಲ್ಲ ಗುರು,
ಐತೆ. ಅಲ್ಲಿರೋದೇನಲ್ಲಿ ಅಯ್ಯೋ ಎಲ್ಲ ಅಲ್ಲಿ ಐತೆ ನೋಡಿ.
ಅವೆಲ್ಲ ಇದ್ದು ಕೈಯಲ್ಲಿ ಉಜ್ಜೋದು. ಓಕೆನಾ?
ಕರು.
ಬನ್ನಿ ಗೈಸ್, ಬಟ್ಟೆ ಬಿಡಲ್ಲ ಗೈಸ್, ಬಟ್ಟೆಗಳು ಹಾಕ್ಸ್ತಾ ಒಪ್ಕೊಂಡಿದೀವಲ್ಲ ನಾವ್ ಹಾಕ್ತೀವಿ ಅಂತ.
ಅದು ಪ್ಯಾಂಟ್ಗಳೆಲ್ಲ ಹಾಕಿ, ಶರ್ಟ್ಗಳು ಮಾತ್ರ ಹೊಗೆಗೆ ಹಾಕಿ.
ಓಕೆ ಮೇಡಮ್, ನಮ್ ನವಿ ಹೇಳಿದ್ಮೇಲೆ ಆಗೋಯ್ತು ಗೈಸ್. ಮಾಡ್ಲಿಲ್ಲ ಅಂದ್ರೆ ಭದ್ರಕಾಳಿ ಆಗ್ಬಿಡ್ತಾರೆ. ಸೊ ಹಾಕ್ಬಿಡೋಣ, ಯಾಕೆ ನಮ್ ನವಿ ಮಾತು ಕೇಳ್ಬಿಡೋಣ. ತ್ರೀ ಫೋರ್ ಅಫ್ಕೋರ್ಸ್ ನಮ್ ನವಿ ಮಾತು ಕೇಳ್ದಲ್ಲಿ ಇನ್ಯಾರ ಮಾತು ಕೇಳಲಿ ಗೈಸ್?
ಎಲ್ಲರಲ್ಲೂ ಹಿಂಗೆ ಕೇಳ್ತೀನಿ ಅಂತ ಆಡಿ.
ನಾನು ನಮ್ ನವಿ ಮಾತೇ ಕೇಳೋದು ಪ್ರತಿಯೊಂದರಲ್ಲೂ. ನಮ್ ನವಿ ಮಾತೇ ಕೇಳೋದು. ನಮ್ ನವಿಯಿಂದಾನೇ ನಾನು ಎಲ್ಲಾನು ಹೇಳೋದು ಕೇಳೋದು.
ಹಾ, ಹಂಗೆ ನೋಡೋದು ಜನ.
ಆಮೇಲೆ ನೆನ್ನೆ ಒಬ್ರು ಯಾರೋ ಕಮೆಂಟ್ ಹಾಕ್ತಾ ಇದ್ದಾರೆ ಗೈಸ್, ನಮ್ ನವಿದು ಒಂದ್ ಸ್ವಲ್ಪ ಬಿಲ್ಡಪ್ ಜಾಸ್ತಿ ಆಯ್ತು. ನಾನು ಏನ್ ಬಿಲ್ಡಪ್ ಮಾತಾಡಿದ್ದೀನಿ?
ನಾನ್ ಮಾತಾಡೇ ಇಲ್ಲ.
ಬಿಲ್ಡಪ್ ಬಿಲ್ಡಪ್ ಮಾತಾಡಿದ್ರೆ ಮಾತ್ರ ಕಮೆಂಟ್ ಹಾಕ್ಬೇಕು, ಸುಮ್ ಸುಮ್ನೆ ಕಮೆಂಟ್ ಹಾಕ್ತಾರಲ್ಲ ಅಂತ ನೈಟ್ ಎಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆಲ್ಲ ಹಂಗೆಲ್ಲ ಕಮೆಂಟ್ ಹಾಕ್ತೀರಾ? ಅವಳೇನು ಬಿಲ್ಡಪ್ ತಗೊಳಲ್ಲ ಅಂತ ಕಮೆಂಟ್ ಹಾಕೋರು ನವಿ.
ನವಿದು ಓವರ್ ಆಯ್ತು ಅಂತ.
ಓ, ವಿಡಿಯೋ ಮುಂದೆ ಓವರ್ ಆಯ್ತು ಅಂತ ನಾ ಕರೆಕ್ಟ್ ಕರೆಕ್ಟ್ ನಾನೇ ಕನ್ಫ್ಯೂಸ್ ಮಾಡ್ಕೊಂಡೆ. ಓಕೆ ಗೈಸ್, ನಮ್ಮ ನವಿದೇನು ಓವರ್ ಏನಾಗಿಲ್ಲ, ನಂದೇ ಸ್ವಲ್ಪ ಓವರ್ ಆಗಿರೋದು.
ನಾನ್ ಅಲ್ಲ, ನನ್ ಬಗ್ಗೆ ನಾನು ಓವರ್ ಆಗಿ ಮಾತಾಡಿದ್ರೆ
ನಮ್ಮ ನವಿ ಬಗ್ಗೆ ಅವಳು ಓವರಾಗಿ ಏನು ಮಾತಾಡಿಲ್ವಂತೆ ಗೈಸ್. ನೀವು ದಯವಿಟ್ಟು ಆ ಥರ ಎಲ್ಲ ಕಮೆಂಟ್ ಹಾಕೋಕೆ ಹೋಗ್ಬೇಡಿ ಪ್ಲೀಸ್, ಬೇಜಾರಾಗುತ್ತೆ ಅವಳಿಗೆ. ಬನ್ನಿ ಗೈಸ್, ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾ ಇದ್ದೀನಲ್ಲ, ಎಷ್ಟು ಹಾಕ್ಬೇಕು ನಾವೇ ಸರ್ಪು?
ಯಾವ್ದು ಸ್ವಲ್ಪ ತಗೋತಾರೆ. ಆಯ್ತು, ಒಂದು ಸ್ಪೂನು.
ಒಂದು ಸ್ಪೂನ್ ಹಾಕ್ಬೇಕಂತೆ. ಕಂಫರ್ಟು ನೋಡಿ ಗೈಸ್, ಇದೆಷ್ಟು ಗಲೀಜಾಗ್ತಿದ್ದು, ಬಿಚ್ಚು ವಾರ ತೊಳ್ಕೊಬೋದು. ನಮ್ಮ ನವಿ ಕ್ಲೀನ್ ಮಾಡ್ಕೊಂಡಿದ್ದು,
ಹಾ ಹಾ
ಊರಿಗೆ ಹೋಗಿದ್ಲಲ್ಲ ಅವಾಗಿಂದ ನಾನೇ ಯೂಸ್ ಮಾಡಿರೋದಲ್ವ, ಅದಕ್ಕೆ ಹಂಗೆ ಗಲೀಜಾಗೈತೆ. ನಮ್ಮ ನವಿಗೆ ಗೈಸ್ ನಾನು ಕೊಡೋದು ಬಟ್ಟೆ ಇದೊಂದೇ ಯೂನಿಫಾರ್ಮ್ ಡ್ರೆಸ್ಸು, ಅದೊಂದು ಮಾತ್ರ ಕೈಯಲ್ಲಿ ಒಗೆ ಕೊಡ್ತೀನಿ, ಮಿಕ್ಕಿದೆಲ್ಲ ವಾಷಿಂಗ್ ಮಿಷಿನೇ. ಅದರಿಂದನೇ ಅವಳಿಗೆ ಆರಾಮು. ಈ ಎಲ್ಲ ಬಟ್ಟೆನೂ ಕೈಯಲ್ಲೇ ಒಗೆಯಂಗಿದ್ದೀರೆ ಇನ್ನೂ ಎಷ್ಟು ಸುಸ್ತಾಗಿರೋಳು. ಇದೊಂದು ಒಗೆಯವ ಪಾಪ, ಓಕೆನಾ? ಪಾಟ್ ಎತ್ಬಿಟ್ಟು ಅಡಿಲೆಲ್ಲ ಕಸ ಓಡಿಸ್ಕೊತಾ ಇದ್ದಾರೆ ಗೈಸ್. ನಮ್ಮ ಓನರ್ ಹೇಳಕ್ಕೆ ಮುಂಚೆನೇ ನಮ್ಮ ನವಿ ಮಾಡ್ಕೊತಾ ಇದ್ದಾರೆ. ಪಕ್ಕ ನಮ್ಮ ಓನರ್ ಹೇಳೇ ಹೇಳ್ತಾರೆ, ಇದು ಇಲ್ಲಿದ್ರೆ ರೆಡಿ ಎತ್ಕೊಂಡು ಗುಡಿಸ್ಕೊಳ್ಳಿ ಕಸನ ಅಂತ. ಅದರಿಂದ ನಾವೇ ಫಸ್ಟೇ ಕ್ಲೀನ್ ಮಾಡ್ಕೊಂಡ್ರೆ ಅವ್ರೇನು ಹೇಳಲ್ಲ. ನೋಡಿ ಗೈಸ್, ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವಾಗ ಇಬ್ಬರೂ ಅಡುಗೆ ಮಾಡೋ ಸ್ಥಿತಿಯಲ್ಲಿ ಇರಲಿಲ್ಲ ಗೈಸ್, ಅದಕ್ಕೋಸ್ಕರ ಪರೋಟ ತಂದಿದ್ದು. ಪರೋಟ ಹಂಗೆ ಇತ್ತು, ಅದನ್ನೇ ಬೇಯಿಸ್ಕೊಂಡು ತಿಂತಾ ಇದ್ವಿ. ಅನ್ನ ತಿನ್ನೋಕ್ಕೆ ಏನೋ ಒಂಥರ ಬಾಯೆಲ್ಲ ಕೆಟ್ಟೋದಂಗೆ ಆಗ್ಬಿಟ್ಟೈತೆ, ಒಂಥರ ಜ್ವರ ಬಂದು ಬಿಟ್ಟೋದಾಗ ಹೆಂಗೆ ಇರುತ್ತಲ್ಲ ಗೈಸ್, ಹಂಗಾಗಿದೆ. ಅನ್ನ ತಿನ್ನೋಕ್ಕಾಗಲ್ಲ ಅಂತ ಪರೋಟ ನೋಡಿ ಗೈಸ್, ಬಗೀಟ್ ತಗೊಂಬ ಅಂತ ಹೇಳಿದ್ದು ಇವಂಗೆ, ಇವನ್ ತಗೊಂಬಂದಿದ್ದ. ನಿನ್ಗೆ ಯಾರು ಹೇಳಿದ್ದು? ಅಪ್ಪ ಇಲ್ಲಿ ಅಪ್ಪ ಇಲ್ಲಿ ಅಂತ ಬಂದಿದ್ದೆ. ನಾನು ಹೇಳಿದ್ದು ದಿವಂಗೆ, ದಿವಿ. ಸೊ ಹಾಗೆ ನಮ್ಮ ನವಿಯವರು ಇಲ್ಲಿ ನಮಗೋಸ್ಕರ ಪರೋಟ ಬೇಯಿಸ್ಕೊಡ್ತಾ ಇದ್ದಾರೆ. ಪರೋಟ ಬೇಯಿಸಾದ್ಮೇಲೆ ಹೋಟ್ಲಲ್ಲಿ ಮಾಡ್ತಾರಲ್ಲ ಹಂಗೆ ಮಾಡ್ರಿ, ಗೊತ್ತಾನೆ ಹೆಂಗೆ ಅಂತ.
ಸುಡುತ್ತೆ ಕೈ.
ನಮ್ಮ ನವಿ ಕೈ ಸುಡುತ್ತೆ ಗೈಸ್, ನಾನು ಮಾಡಿ ತೋರಿಸ್ತೀನಿ ಬನ್ನಿ. ಪರೋಟಾಗೆ ಕ್ಯಾಪ್ಸಿಕಮ್ ಕರಿ ಇತ್ತು. ಈ ಪರೋಟನ ಹೋಟ್ಲಲ್ಲಿ ಗೈಸ್ ಕಲ್ ಮೇಲೆ ಇಟ್ಕೊಂಡು ಮಾಡ್ತಾರೆ. ಕಲ್ ಮೇಲೆ ಇಟ್ಕೊಳ್ಳೋದು ನಾವು, ಹಿಂಗೆ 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 ಹೊಡಿತಾರೆ ಹಿಂಗೆ, ಅದು ಸ್ಮೂತಾಗಿ ಬರುತ್ತೆ ಈ ಥರ. ಹಂಗೆ ಮಾಡಿಕೊಟ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ. ನಾನು ಹೋಟ್ಲಿಟ್ರೆ ನಡೆಸ್ಬೋದಲ್ವ ಗೈಸ್, ನಮ್ಮ ನವಿ ಹಿಡ್ಕೊಂಡು
ಹ್ಮ್ ಅದೊಂದು ಅಕ್ಕಿ ಇತ್ತು.
ಅದನ್ನು ಮಾಡೋಣ. ಕಾಲ ಹಿಂಗೆ ಇರಲ್ಲ, ಬದಲಾಗ್ಬೇಕು ಗೈಸ್. ಬರೀ ಕೆಲಸ ಮಾಡ್ಕೊಂಡು ಇರಬಾರ್ದು, ಓನಾಗಿ ಏನಾರು ಮಾಡಬೇಕು. ನಮ್ಮ ನವೀನ ಭಟ್ರು ಮಾಡಿಬಿಟ್ಟು ನಾನು ಓನರ್ ಆಗಿ ಏನಂತಾರಲ್ಲ ಕ್ಯಾಶಿಯರಲ್ಲಿ ಕುತ್ಕೊಂಡ್ಬಿಟ್ರೆ ದುಡ್ಡು ಎಣಿಸ್ತಾ ಇರೋದೆ.
ಹ್ಮ್
ನಮ್ಮ ನವಿ ಅಡುಗೆ ಮಾಡಿ ಅಡುಗೆ ಮಾಡಿಕೊಟ್ಟಂಗೆ ಹೊಟ್ಟೆ ಆಗ್ತಾ ಇದೆ, ತಿನ್ಬೇಕು.
ಆಯ್ತು.
ನಮ್ಮ ದೇವಂಗು ಮತ್ತೆ ಖುಷಿಗೂ ಏನ್ ಬೇಕಂತ ಗೊತ್ತಾ ಗೈಸ್?
ಹ್ಮ್
ಪಿಜ್ಜಾ ಬೇಕಂತ. ಅವನು ಸಿಸ್ಟಮ್ ಅಲ್ಲಿ ನೋಡ್ಬಿಟ್ಟು, ಈ ಕಡೆ ಸಿಸ್ಟಮ್ ಅಲ್ಲಿ ನೋಡ್ಬಿಟ್ಟು ಪಿಜ್ಜಾ ಬೇಕು ಅಪ್ಪ, ಪಿಜ್ಜಾ ಬೇಕು ಅಂತ ಬೆಳಗ್ಗೆಯಿಂದ ಹಿಡ್ಕೊಂಡ್ ಕೂತಿದ್ದಾನೆ ಅವ್ನು. ನೋಡಿ, ಇವ್ ನಮ್ ಖುಷಿ ಮಾತಾಡೋದು ಗೈಸ್ ನನಗೆ ಒಂದೊಂದ್ಸಲ ಸಾರಥಿ ಫಿಲಮ್ ನೋಡಿದ್ದೀರಾ ನೀವು? ಅದ್ರಲ್ಲಿ ಒಂದು ಚಿಕ್ಕ ಪಾಪ ಮಾತಾಡುತ್ತಲ್ಲ, ಆ ಥರ ಮಾತಾಡ್ದಂಗೆ ಅನ್ಸುತ್ತೆ. ಅಪ್ಪ ಬಾ ಅಪ್ಪ ಬಾ, ಅದ್ರೆಲ್ಲ ಹುಡುಗ ಕರೀತಾ ಇರ್ತಾನಲ್ಲ, ಅಪ್ಪ ಅಪ್ಪ ಬಾ ಅಪ್ಪ ಬಾ ಅಂತ, ಹಂಗೆ ಅನ್ಸುತ್ತೆ ನನಗೆ ಇವ್ನು ಮಾತಾಡೋದು. ಒಂಥರ ಗಂಟ್ಲು ಹಿಂಗೆ ಹಿಡ್ಕೊಂಡಂಗೆ ಮಾತಾಡ್ತಾನ ಅವನು ಅಷ್ಟೇ.
ಹ್ಮ್
ಬರ್ತಾ ಇಲ್ಲ ನೀನು ಅಂತ.
ಹಾ, ಆಮೇಲೆ ಸಾರಿ ಅಪ್ಪ, ಸಾರಿ ಅಮ್ಮ,
ಹಾ, ಏನಾರು ಹೊಡಿಯಕ್ ಹೋಗ್ಬಿಟ್ರೆ ಸಾರಿಯಪ್ಪ ಸಾರಿಯಪ್ಪ. ಅದು ವಿಡಿಯೋ ಮಾಡಕ್ ಸಿಕ್ಕಿಲ್ಲ, ಅದು ಅದು ಯಾವತ್ತೂ ವಿಡಿಯೋ ಮಾಡಕ್ ಸಿಕ್ಕಿಲ್ಲ, ಅದು ಸಿಕ್ಕಿದ್ರೆ ತೋರಿಸ್ತೀನಿ ಯಾವತ್ತು ಮಾತಾಡೋದು.
ತಪ್ಪಾಯ್ತು, ಅದು ಚೆನ್ನಾಗಿರುತ್ತೆ ಅದ್ರ ಮಾತಾಡೋದು. ಆಮೇಲೆ ಕಾಲ್ ನೋವು ಎತ್ಕೋಪ್ಪ, ಒಂಥರ ಕ್ಯೂಟಾಗಿ ಮಾತಾಡ್ತಾನೆ.
ಹಾ, ಸೊ ಹಾಗೆ ಒಬ್ರು ವಾಷಿಂಗ್ ಮಿಷಿನ್ ಬಗ್ಗೆ ಕಮೆಂಟ್ ಹಾಕಿದ್ರು ಸಿಸ್ಟರ್ ನೀವು. ಅದು ನಮ್ದು ಡೋರ್ ಮುರಿದೋಗಿತ್ತು, ಒಂದೂವರೆ ಸಾವಿರ ಏನೋ ಆಯ್ತು. ಬಟ್ ಇಲ್ಲಿಯವರೆಗೆ ಬಂದು ರೆಡಿ ಮಾಡಿಕೊಟ್ರು. ಕಂಪ್ನಿಯವ್ರಿಗೆ ಫೋನ್ ಮಾಡಿದ್ರೆ ಎಷ್ಟಾಗುತ್ತೋ ಗೊತ್ತಿಲ್ಲ, ಬಟ್ ಇಲ್ಲಿಯವ್ರಿಗೆ ನಾವು ಹೇಳಿದ್ದು ನಮ್ಮ ಫ್ರೆಂಡ್ ಒಬ್ರದ್ದು ಮುರಿದೋಗಿತ್ತು, ಅದಕ್ಕೋಸ್ಕರ ಅವ್ರ ನಂಬರ್ ಇತ್ತು, ಅವ್ರ ನಂಬರ್ ತಗೊಂಡು ನಾನೇ ಫೋನ್ ಮಾಡಿ ಒಂದೂವರೆ ಸಾವಿರ ಆಗುತ್ತೆ ಅಂದರು. ತಗೊಂಡೋಗಿ ಒಂದು ಎರಡು ದಿನ ಬಿಟ್ಟು ತಗೊಂಬಂದು ಹಾಕೊಟ್ರು. ಫ್ರೀ ಇದ್ರೆ ಅವತ್ತೇ ತಂದು ಹಾಕ್ತಾರೆ, ಅವರು ಫ್ರೀ ಇರಲಿಲ್ಲ, ತಗೊಂಡೋಗಿ ಎರಡು ದಿನ ಆದ್ಮೇಲೆ ತಂದು ಹಾಕಿದ್ರು. ಡೋರ್ ಮುರಿದೋಗಿತ್ತು, ಬೇರೆ ಏನಾಗಿರಲಿಲ್ಲ. ಡೋರ್ ಕ್ಲಿಪ್ ಬರುತ್ತಲ್ಲ, ಅದು ಆನ್ಲೈನಲ್ಲಿ ಸಿಗುತ್ತೆ, ನಮ್ಗೆ ಹಾಕೊಳಕ್ಕೆ ಬರಲ್ಲ. ಅವರು ಅಷ್ಟೇ ಆನ್ಲೈನಲ್ಲಿ ತರ್ಸಿ ಹಾಕಿರ್ತಾರೆ, ಹೆಂಗೂ ಗೊತ್ತಿಲ್ಲ ಅದನ್ನು. ಬಟ್ ನಾನು ಒಂದೂವರೆ ಸಾವಿರ ತಗೊಂಡಿರೋ ಗೈಸ್.
ಮತ್ತೇನೇನು
ಯಾರಾದರೂ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂಡಿರೋರು ಇದ್ರೆ ಕಮೆಂಟ್ ಹಾಕಿದ್ರು, ತಗೊಂಡು ಹುಷಾರಾಗಿ ಆಗದಲ್ಲ ಇದ್ರೆ ಇದ್ರೆ ಯಾರಾದರೂ ಕಮೆಂಟ್ ಹಾಕಿ ಗೈಸ್, ನಾನು ತಿಳ್ಕೊತೀನಿ. ಯಾಕೆಂದರೆ ಅಲ್ಲಿ ಸುಮ್ಮನೆ ತುಂಬ ಜನ ಕಮೆಂಟ್ ಹಾಕಿದ್ರ ಅದು ನೋ ಯೂಸು, ಅದರಿಂದ ಏನು ಪ್ರಯೋಜನ ಇಲ್ಲ ಅಂತ. ಸೊ ನಿಮ್ಮಿಂದ ಗೊತ್ತಾಗುತ್ತಲ್ವ ನಮಗೆ. ಪ್ಲೀಸ್ ಕಮೆಂಟ್ ಹಾಕಿ ಯಾರಾದರೂ ಕೊಡಿಸ್ಕೊಂಡಿದ್ರೆ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂಡಿದ್ರೆ.
ಅದೇನದು ಎರೆಹುಳ ಬಿಡ್ಸಿ,
ಏನೋ ಅದು
ಎರೆಹುಳ.
ಹ್ಞೂ ಮಾತಾಡ್ಸೋಣ ಖುಷಿನ.
ಖುಷಿ, ದ್ರಾಕ್ಷಿ ತಿಂತೀರಾ? ಎಲ್ಲೈತೆ ದ್ರಾಕ್ಷಿ?
ಆಗಲ್ಲ.
ಆ ಕಡೆ ಐತಾ?
ಹ್ಮ್
ತೊಯ್ಲೈತೆ, ನೆನೆ ಹಾಕಿದ್ದೀನಿ.
ಹಾ.
ಖುಷಿ, ಅಪ್ಪ ಹೊಡೆಯಕ್ಕೆ ಬಂದ್ರೆ ಏನು ಮಾಡ್ತೀಯಾ?
ಹೊಡೀರಿ, ತಪ್ಪು ಮಾಡ್ತಾನೆ ಖುಷಿ. ತಪ್ಪಾಯ್ತು ಅನ್ನು, ತಪ್ಪಾಯ್ತು ಅನ್ನು, ಬೇಗ ಸಾರಿ ಹೇಳು, ಸಾರಿ ಅಪ್ಪ ಅನ್ನು
ತಪ್ಪಾಯ್ತು.
ಇದು ವಿಡಿಯೋ ಮಾಡ್ಬೇಕಾದ್ರೆ ಬರಲ್ಲ ಗೈಸ್, ಇದು ಅದಾಗಿ ಓನಾಗೆ ಬರ್ಬೇಕದು.
ಹೇಳು.
ಹ್ಮ್ ಹ್ಮ್ ಗಳು
ಹ್ಮ್ ಏನ್ ಕೊಡ್ತಾರೆ ನಿಂಗೆ?
ಚಾಚಾನು ಹಣ್ಣಾನು ಹಣ್ಣಾನು
ಆ ಏನ?
ದ್ರಾಕ್ಷಿ ಹಣ್ಣು
ಚಾಚಾನು
ಇಲ್ಲಿ ನೋಡಿ, ಇಲ್ಲಿ ದೋಸೆ ತಿನ್ಬಿಟ್ಟು ಉಜ್ಜಿರೋದ ಮದು
ಯಪ್ಪ, ಅಷ್ಟು ಹೊಳಿತೀಯಲ್ಲ.
ನೋಡಿ ಇವಾಗ ಹೆಂಗ್ ತಿಂತಾನೆ ಫಾಸ್ಟಾಗೆ.
ಏ ಬೀಜ ಇರುತ್ತೆ ಖುಷಿ, ನಿಧಾನ ದಿನ ಹಂಗೆ ಹೇಳ್ಬೇಡ ಪಾಪ ನೀನು.
ನಾನು ಹೇಳಿದ ಫಾಸ್ಟಾಗಿ ತಿನ್ನು ಅಂತ, ಫಸ್ಟೇ ಅವ್ನು ತಿಂದಿದ್ದು ಫಾಸ್ಟಾಗಿ ತಿನ್ನೋದು ತೋರಿಸ್ತಾರ ನಾನು. ನಿಮ್ಮಂಗೆ ರೀ ಫಾಸ್ಟಾಗಿ ತಿಂತಾನೆ.
ಹ್ಞೂ ನಾವು ನಿಧಾನ, ನಾವು ಇನ್ನೂ ತಿಂತಾನೆ ಇದ್ವಿ.
ನನ್ನಂಗೆ ಖುಷಿ ಗೈಸ್, ನಾನು ಹಂಗೆ ಫಾಸ್ಟಾಗಿ ತಿನ್ಬಿಟ್ಟು ಊಟ. ಇವ್ರು ಗಂಟೆ ಗಂಟೆ ಮಾಡ್ತಾರೆ ನೀವು ಅಪ್ಪ ಮಗ.
ನಾವು ಮೊಬೈಲ್ ನೋಡ್ಕೊಂಡು ಲೇಟ್ ಮಾಡ್ತೀಯಾ?
ದಿವಾನು ಖುಷಿ, ದಿವಾನು ಮತ್ತೆ ಅವರಪ್ಪ. ನಾನು ಖುಷಿ ಹಂಗಲ್ಲ, ಬೇಗ ಬೇಗ ತಿಂದ್ಬಿಟ್ಟು ಖಾಲಿ ಮಾಡ್ತೀವಿ ಅಲ್ವೇನ ಮಗನೇ?
ನಮ್ಮ ಯುವ ಖುಷಿ ಕೇಳ್ತಾ ಇದ್ದಂಥ ಒಂದೇ ಒಂದು ಪಿಜ್ಜಾ ಗೈಸ್, ನೋಡೋಣ ಯಾವ ರೀತಿ ಇರುತ್ತೆ ತಿಂದ್ಬಿಟ್ಟು. ನಮ್ಮ ದಿವಾ ವೆಯ್ಟ್ ಮಾಡ್ತಾ ಇದ್ದಾನೆ. ದಿವಾ, ಖುಷಿ ನೋಡಿ ಗೈಸ್, ಡೋರ್ ತೆಗೆದ ತಕ್ಷಣ ಬರ್ತಾ ಇದ್ರು, ಅಥವಾ ಬಂದಿಲ್ಲ, ಬಿಟ್ಬಿಟ್ಟು ಹೋಗಿದ್ದೀನಲ್ಲ ಅಂತ.
ಗಳು ಏನಾರು.
ಬಿಗೆ ಹಿಡ್ಕೊ ಪಿಜ್ಜಾ.
ಯಾರಿಗೋಸ್ಕರ? ನೋಡಿ ಗೈಸ್, ಪಿಜ್ಜಾ ಮೇಲೆ ಏನೋ ಬರೆದ್ಬಿಟ್ಟು ಅಂಟಿಸ್ಬಿಟ್ಟು ಕಳಿಸಿದ್ದಾರೆ. ಫೈವ್ ಸ್ಟಾರ್ ಕೊಡಿ ಪ್ಲೀಸ್ ನಮಗೆ, ನಮ್ಮದು ಹೋಟ್ಲು ಚೂಸ್ ಮಾಡಿದ್ದಕ್ಕೆ ಧನ್ಯವಾದ ನಿಮಗೆ ಅಂತ ಹೇಳ್ಬಿಟ್ಟು ಬರೆದ್ಬಿಟ್ಟು ಅಂಟಿಸ್ಬಿಟ್ಟು ಕೊಟ್ಟಿದ್ದಾರೆ. ಇಲ್ಲಿ ಬರ್ತಿದ್ದಂಗೆ ನಮ್ಮ ಮಕ್ಕಳು ಬಿಡ್ಬೇಕಾ ನೋಡಿ ಗೈಸ್. ನೋಡೋಕೆ ಈ ಥರ ಇದೆ ಪಿಜ್ಜಾ. Urinda bandu ಮೇಲೆ ಕೊಡಿಸೇ ಇರಲಿಲ್ಲ, ಅದಕ್ಕೋಸ್ಕರ ಕೇಳ್ತಾನೆ ಇದ್ದ, ಬಿಡ್ತಾ ಇರಲಿಲ್ಲ.
ಹಂಗ್ ತಿಂತಾರೆ ಮಕ್ಳು.
ಅದಕ್ಕೆ ಒಂದೇ ಒಂದು ಪಿಜ್ಜಾ ತರಿಸಿದ್ದು, ಜಾಸ್ತಿ ತರಿಸಿಲ್ಲ, ವೆಜ್ ಪಿಜ್ಜಾ. ನೋಡಿ ಗೈಸ್, ಚೀಸ್ ಎಲ್ಲ ಜಾಸ್ತಿ ಹಾಕಿರ್ತಾರೆ ಅಂದ್ಕೊಂಡಿದ್ದೆ, ಹಾಕಿಲ್ಲ. ಆದರೆ ಹಿಂಗೆ ಬರುತ್ತೆ ಅಂದ್ಕೊಂಡಿದ್ದೆ, ಹಂಗೆ ಬರ್ತಾಯಿಲ್ಲ. ಚೆನ್ನಾಗಿದೆ ಗೈಸ್, ಕೊಡ್ಬೋದು ಐದಕ್ಕೆ ಐದು ಮಾರ್ಕ್ಸು. ಅವರು ರೇಟಿಂಗ್ಸ್ ಕೊಡಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಹೊಸ್ದಾಗಿ ಶುರುವಾಗಿದೆ ಅನ್ಸುತ್ತೆ ಅಂಗಡಿ. ಕೊಡೋಣ ಐದಕ್ಕೆ ಐದು ಮಾರ್ಕ್ಸ್, ಚೆನ್ನಾಗಿದೆ. ಟೂ ಫಿಫ್ಟಿ ಆಫರ್ ಏನೋ ಇತ್ತು, ಒನ್ ಫಿಫ್ಟಿ ಕೊಡ್ಬೋದು. ಪನ್ನೀರ್ ಪಿಜ್ಜಾ, ಪನ್ನೀರು ಮತ್ತು ಕಾರ್ನ್. ಸೊ ಗೈಸ್, ನಿಮ್ಮ ಏನೇನು ಕಮೆಂಟ್ ಹಾಕಿದ್ರೆ ಅದಕ್ಕೆಲ್ಲ ರಿಪ್ಲೈ ಕೊಡೋಕ್ಕಾಯ್ತಿಲ್ಲ, ಅದಕ್ಕೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ರಿಪ್ಲೈ ಕೊಡ್ತೀನಿ. ತುಂಬ ಕಮೆಂಟ್ಸ್ ಇದ್ದಾವೆ. ಕಮೆಂಟಲ್ಲಿ ಯಾರ್ಯಾರು ಕಮೆಂಟ್ ಹಾಕಿದ್ರೆ ಅವ್ರೆಲ್ಲರಿಗೂ ರಿಪ್ಲೈ ಕೊಡ್ತೀನಿ. ತುಂಬ ಜನ ಕಮೆಂಟ್ ಹಾಕಿದ್ರೆ ಏನೇನೋ ಕ್ವಶನ್ ಕೇಳಿದ್ದೀರಾ, ನನ್ನ ಸಂಬಳದ ಬಗ್ಗೆ ಕೇಳಿದ್ದೀರಾ, ಹಾಗೆ ಈಗ ಹೊಸ್ದಾಗಿ ಬೇರೆ ತುಂಬ ಜನ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕ್ವಶನ್ ಇರುತ್ತೆ. ಏನೇನು ಕ್ವಶನ್ ಇದೆ ಅದೆಲ್ಲ ಹಾಕಿ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಉತ್ತರ ಕೊಡ್ತೀನಿ ಎಲ್ಲ ಕಮೆಂಟ್ಗೂ. ಸೊ ಹಾಗೆ ನಮ್ಮ ಮಕ್ಕಳು ಇಲ್ಲಿ ಎ ಬಿ ಸಿ ಡಿ ಬರಿತಾ ಇದ್ದಾರೆ, ಅದು ಸುಮ್ಮನೆ ಹಿಡ್ಕೊಂಡು ಕೂತಿದೆ. ಇವ್ನಿಗೆ ಹೇಳ್ಕೊಂಡು ಕೊಡ್ಬೇಕಂತ ಇವನಿಗೆ. ಕೆ ಆದಮೇಲೆ ಎಲ್ಲು ಎನ್ ಯಾಕೆ ಬರ್ದಿದ್ಯಾ? ಊರಿಗೆ ಹೋಗಿ ಬಂದು ಎಲ್ಲ ಮರ್ತೋದ ಅಷ್ಟೇ. ಊರಿಗೆ ಹೋದ್ರೆ ಎಲ್ಲ ಮರ್ತೋಯ್ತಾರೆ ಗೈಸ್. ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್.
ಸುಮ್ನೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬಾಯ್.